ಧಾರವಾಡದಲ್ಲಿ ನಡೀತಿರುವಂತಹ ಕೃಷಿ ಮೇಳ ಎರಡ್ ಸಾವಿರದ ಇಪ್ಪತ್ತೈದರಲ್ಲಿ ವಿವಿಧ ಕಂಪನಿಗಳ ಸಾಕಷ್ಟು ಸ್ಟಾಲ್ಗಳನ್ನ ನಿರ್ಮಾಣ ಮಾಡಲಾಗಿದೆ. ಅದರಲ್ಲಿ ಪ್ರಮುಖವಾಗಿ ಮಹಾಲಕ್ಷ್ಮಿ ಇಂಪ್ಲಿಮೆಂಟ್ ಮತ್ತು ಕರಿಬಸವೇಶ್ವರ ಪ್ರೈವೇಟ್ ಲಿಮಿಟೆಡ್ ಕಂಪನಿ ರೈತರನ್ನ ಕೈಬೀಸಿ ಕರೀತಾ ಇದೆ. ರೈತರು ಸಹ ಅಷ್ಟೇ ಉತ್ಸಾಹದಿಂದ ಕರಿಬಸವೇಶ್ವರ ಕಂಪನಿಯ ಕೃಷಿ ಸಲಕರಣೆಗಳನ್ನ ಖರೀದಿಸೋದಕ್ಕೆ ಮುಂದಾಗಿದ್ದಾರೆ. ಇಲ್ಲಿ ರೈತರಿಗೆ ಬೇಕಾದ ಟ್ರ್ಯಾಕ್ಟರ್, ರೂಟ್ವೇಟರ್ ಸೇರಿದಂತೆ ವಿವಿಧ ಸಲಕರಣೆಗಳ ಸೌಲಭ್ಯಗಳನ್ನ ಪಡ್ಕೊಳ್ಳಲಾಗ್ತಾ ಇದೆ. ಒಂದೇ ವೇದಿಕೆಯಲ್ಲಿ ರೈತರಿಗೆ ಸಬ್ಸಿಡಿ ದರದಲ್ಲಿ ಕೊಡೋದಕ್ಕೆ ಮಹಾಲಕ್ಷ್ಮಿ ಇಂಪ್ಲಿಮೆಂಟ್ ಮತ್ತು ಕರಿಬಸವೇಶ್ವರ ಪ್ರೈಮೇಟ್ ಪ್ರೈವೇಟ್ ಲಿಮಿಟೆಡ್ ಕಂಪನಿಯಿಂದ ಕೃಷಿ ಸಲಕರಣೆಗಳನ್ನ ಪ್ರದರ್ಶನಕ್ಕೆ ಇಡಲಾಗಿದೆ. ಹುಬ್ಬಳ್ಳಿಯ ಗಾಮನಗಟ್ಟಿ ಕೈಗಾರಿಕಾ ಪ್ರದೇಶದಲ್ಲಿ ಕೃಷಿ ಯಂತ್ರೋಪಕರಣಗಳ ತಯಾರಿಕಾ ಘಟಕ ಇದೆ. ಉತ್ತರ ಕರ್ನಾಟಕದಲ್ಲಿ ಸಾಕಷ್ಟು ಬ್ರಾಂಚ್ಗಳನ್ನ ಈ ಕಂಪನಿ ಹೊಂದಿದೆ. ಇನ್ನು ವೀಕ್ಷಣೆಗೆ ಬಂದ ಐದು ಸಾವಿರಕ್ಕೂ ಹೆಚ್ಚು ರೈತರಿಗೆ ಸನ್ಮಾನ ಮಾಡುವ ಉದ್ದೇಶವನ್ನು ಕೂಡ ಈ ಕಂಪನಿ ಹೊಂದಿದೆ.
ಈ ವರ್ಷವೂ ಕೃಷಿ ಮೇಳದೊಳಗೆ ನಾವು ಐದು ಸಾವಿರ ರೈತರಿಗೆ ಸನ್ಮಾನ ಕಾರ್ಯಕ್ರಮಗಳನ್ನು ಹಮ್ಮಿಕೊಂಡಿದ್ದೇವೆ. ಮಹಾಲಕ್ಷ್ಮಿ ಇಂಪ್ಲಿಮೆಂಟ್ಸ್ ವತಿಯಂತ್ರ ಮತ್ತು Karibasaveshwara agri India private limited ಅವರ ವತಿಯಂತ್ರ ಮಹಾಲಕ್ಷ್ಮಿಯಲ್ಲಿ ನೇಗಿಲ, ರೂಟೋವೇಟರು, ಕಲ್ಟಿವೇಟರು ಮತ್ತು ಸೀಡ್ರಿಲ್ಲು, ಟೀಲರು ನಮ್ಮಲ್ಲಿ ನಾವು ಮ್ಯಾನುಫ್ಯಾಕ್ಚರ್ ಮಾಡಿಕೊಡುತ್ತೇವೆ. ಮತ್ತು ಕರಿಬಸವೇಶ್ವರ ಒಳಗೆ ಎಚ್ ಡಿ ಪಿ ಸ್ಪ್ರಿಂಕ್ಲರ್ ಪೈಪನ್ನು ಮ್ಯಾನುಫ್ಯಾಕ್ಚರ್ ಮಾಡಿಕೊಡುತ್ತೇವೆ. ಮತ್ತು ಈ ವರ್ಷ ವಿಶೇಷವಾಗಿ ರೈತ ಮಹಿಳೆಯರಿಗೆ ಒಂದು ಸಾವಿರ ರೈತ ಮಹಿಳೆಯರಿಗೆ ಸನ್ಮಾನ ಕಾರ್ಯಕ್ರಮವನ್ನು ವಿಶೇಷವಾಗಿ ಹಮ್ಮಿಕೊಂಡಿದ್ದೇವೆ. ಆದರೆ ಮಹಿಳೆಯರು ಸ್ವಲ್ಪ ಕಮ್ಮಿ ಇರೋದ್ರಿಂದ ಜಾಸ್ತಿ ಮಂದಿ ಬಂದಿಲ್ಲ. ಮುಂದಿನ ದಿನಮಾನಗಳಲ್ಲಿ ರೈತರು ಬಂದ ಹಾಗೆ ರೈತ ಮಹಿಳೆಯರು ಕೃಷಿ ಮೇಳಕ್ಕೆ ಆಗಮಿಸಬೇಕು ಅಂತ ನಮ್ಮದೊಂದು ಆಸೆ ಇದೆ. ರೈತರು ಕಷ್ಟಪಟ್ಟು ದುಡಿದಿರ್ತಾರೆ, ಅದಕ್ಕೆ ಈ ಥರ ಒಂದು ಸನ್ಮಾನ ಮಾಡಿದರೆ ಅವ್ರಿಗೆ ಉತ್ತೇಜನ ಬರ್ಬೋದು ಮುಂದಿನ ದಿನಗಳಲ್ಲಿ ಅಂತಂದು ಇದೊಂದು ನಮ್ಮ ಆಸೆ ಆಗಿರುತ್ತದೆ, ನಮ್ಮ ಕಂಪನಿಯ ಒಂದು ಆಸೆ ಆಗಿರುತ್ತದೆ. ರೈತ ಮತ್ತು ಸೈನಿಕ ನಮ್ಮ ದೇಶಕ್ಕೆ ಭಾಳ ಇಂಪಾರ್ಟೆಂಟು. ರೈತರಿಲ್ಲ ಅಂದರೆ ನಮಗೆ ತಿನ್ನಲಿಕ್ಕೆ ಅನ್ನವೂ ಕೂಡ ಇರುವುದಿಲ್ಲ. ಅದು ನಮ್ಮ ಒಂದು ಅಭಿಪ್ರಾಯ. ಪ್ರತಿ ವರ್ಷದಂತೆ ಈ ವರ್ಷವೂ ಕೃಷಿ ಮೇಳದೊಳಗೆ ನಾವು ಐದು ಸಾವಿರ ರೈತರಿಗೆ ಸನ್ಮಾನ ಕಾರ್ಯಕ್ರಮಗಳನ್ನು ಹಮ್ಮಿಕೊಂಡಿದ್ದೇವೆ. ಮಹಾಲಕ್ಷ್ಮಿ
ರೈತ ಬಾಂಧವರಲ್ಲಿ ವಿನಂತಿ ಏನಂದರೆ, ಈ ನಮ್ಮ ಧಾರವಾಡ ಜಿಲ್ಲೆಯಲ್ಲಿ ಜಿಲ್ಲೆಯವರಾದಂಥ ಈ ಮಹಾಲಕ್ಷ್ಮಿ ಎಂಟರ್ಪ್ರೈಸ್ನವರು ಈಗಾಗಲೇ ಸಾಕಷ್ಟು ನೇಗಿಲ, ರೂಟಾವಿಟ್ರ್ ಏನು ಬೇಕಾದ್ರೆ ರೈತರ ಉಪಯೋಗ ವಸ್ತುಗಳನ್ನೆಲ್ಲವನ್ನೂ ಸಪ್ಲೈ ಮಾಡ್ಯಾರ. ಯಾವುದೇ ಥರ ಕಂಪ್ಲೇಂಟ್ಸ್ ಇಲ್ಲಂಗ ಸಾಕಷ್ಟು ರೈತರಿಗೆ ಯಾವ ಥರ ಅನುಕೂಲತೆ ಬೇಕು ಸುಧಾರಿಸ್ಕೊಂಡು ಪ್ರತಿ ವರ್ಷಕ್ಕಿಂತ ಪ್ರತಿ ವರ್ಷ ಸುಧಾರಿಸ್ಕೊಂಡು ಇವತ್ತಿಗೆ ಏನೋ ಒಂದು ಕಂಪ್ಲೇಂಟ್ಸ್ ಇಲ್ಲ ಅಂತ ಯಾವುದೇ ಒಂದು ರೈತರಿಗೆ ಉಪಕರಣಗಳು ಯಾರಾದರೂ ಕೊಟ್ಟಾರಂದ್ರೆ ಈ ನಮ್ಮ ಮಹಾಲಕ್ಷ್ಮಿ ಇಂಡಸ್ಟ್ರಿ ಒಂದು ನಾವು ಹೆಮ್ಮೆಯಿಂದ, ನಾವು ಒಬ್ಬ ರೈತ ಮುಖಂಡ ನಾವು ಹೆಮ್ಮೆಯಿಂದ ಹೇಳ್ಕೊತೇವೆ. ಅದೇ ರೀತಿಯಾಗಿ ಈಗ ಒಂದು ವರ್ಷದಿಂದ ಈಗ ಈಗಾಗಲೇ ಅವರು ನಂಬರ್ ಒನ್ ಪೈಪ್ ಸ್ಟಾರ್ಟ್ ಮಾಡ್ಯಾರ. ಆ ಪೈಪು ಅವ್ರು ಹೆಂಗೆ ಮಾಡ್ತಾರ ಅನ್ನೋದನ್ನ ಯಾವುದೇ ಒಂದು ಕಾರ್ಖಾನೆ ಅವ್ರು ಕರೆದು ತೋರಿಸ್ತಾರಂದ್ರೆ ಅದು ಮಹಾಲಕ್ಷ್ಮಿ ಇಂಡಸ್ಟ್ರಿ ಅವ್ರು ಮಾತ್ರ ಕರ್ ತೋರ್ಸ್ಯಾರಂತ ಇವತ್ತಿನ ನಾವು ಹೆಮ್ಮೆಯಿಂದ ಹೇಳ್ಕೊತೇವೆ. ಅವ್ರಿಗಾಗಲೇ ಸಾಕಷ್ಟು ರಿಲಯನ್ಸ್ ಕಂಪ್ನಿಯ ರಫ್ ಮಾಲ್ ತಗೊಂಡು ಒಳ್ಳೆ ಕ್ವಾಲಿಟಿ ಮೇಂಟೈನ್ ಮಾಡಿ, ಅಲ್ಲಿ ನಾವು ಪೈಪು ಯೂಸ್ ಮಾಡೇವೆ, ಒಳ್ಳೆ ಥರ ಪೈಪ್ ಬಂದಾವು. ಅವರಿಗೆ ನಾವು ಧನ್ಯವಾದ ಹೇಳ್ತೀವಿ. ಇದೇ ಥರ ನಮ್ಮ ರೈತರಿಗೆ ಸಾಕಷ್ಟು ಏನು ಉಪಯೋಗಗಳು ರೈತ ಬೇಕಂತ ಅವ್ನು.